哎呀，真有戏，对。
On April 11th and 12th, up Gansu, Hebei, Beijing, transportation systems. Down tall walls.
哎呀，对，亏我们提前一步回来了。
Of Hebei, and one of the areas hit hard. In the rural areas of Hubei,
ನಮಸ್ಕಾರ ವೀಕ್ಷಕರೇ. ಸೊ ರಾಜು ಅವರು ಲೈನಲ್ಲಿದ್ದಾರೆ, ಕಾಲಜ್ಞಾನಿಗಳು. ಸ್ವಲ್ಪ ಅವ್ರಿಗೆ ಬಿಫೋರ್ ಸೂಚನೆಗಳು ಏನು ಕೊಟ್ಟಿತ್ತು ಅಂದರೆ, ನಮ್ಮ ಉತ್ತರ ಭಾರತ ಅಂದರೆ delhiಯಲ್ಲಿ ತುಂಬ ಬಿರುಗಾಳಿ, ಹಿಮಗಾಳಿ ತುಂಬ ಹೆಚ್ಚಾಗಿ ಬೀಸುತ್ತೆ ಅಂತ ಹೇಳಿದರು. ಅದು ನಡೆದೈತೆ. ಅದಾದಮೇಲೆ chainaದಲ್ಲೂ ಕೂಡ ಅವಘಡಗಳಾಗ್ತವೆ, ಅಲ್ಲೂ ಕೂಡ ಡ್ಯಾಮೇಜ್ ಆಗುತ್ತೆ ಅನ್ನೋ ವಿಚಾರ ಅವರು ಬಿಫೋರೇ ತಿಳಿಸಿದ್ರು. ಸೊ ಅವೆಲ್ಲ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ ಈಗ. ಸೊ ರಾಜು ಅವರೇ, ನಮಸ್ಕಾರ.
ಹೇಳಿ ಸರ್. ತಮಗೂ ನಮಸ್ಕಾರ ಸರ್.
ಸೊ ಈಗ ಕೆಲವು ನೀವು ಹೇಳಿದ ವಿಚಾರಗಳು, ಘಟನೆಗಳು ನಡೀತಾ ಇದ್ದಾವೆ.
ಹೌದು ಸರ್.
ಸೊ ಈಗ ಮತ್ತಷ್ಟು ವಿಚಾರಗಳು ಕೂಡ ನೀವು ಹೇಳೋರು ಇದ್ದೀರಾ.
ಹೌದು ಸರ್.
ಸೊ ಈಗ ಪ್ರೆಸೆಂಟು puri jaganatha templeಅಲ್ಲಿ ಒಂದು ಗರುಡ ಬಂದು ಬಾವುಟನ ತಗೊಂಡು ಅದು ಜಗನ್ನಾಥ temple ಸುತ್ತ ಸುತ್ತಾಡಿದೆ. ಸೊ ಅದು ಕೂಡ ಒಂದು ವಿಸ್ಮಯ. ಸೊ ಇವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತು ಇನ್ನೇನು ಬೇರೆ ಹೇಳೋದಿದ್ದೀರಾ?
ವಿಷಯ ಇದೆ ಸರ್, ಹೇಳ್ತೀನಿ. ಹಾಗೆ ಒಂದು ಶ್ಲೋಕ: ಕಾಶಿ ವಿಶ್ವನಾಥ ನಮೋ ನಮಃ, ಉಜ್ಜಯಿನಿ ಮಹಾಕಾಳೇಶ್ವರ ನಮೋ ನಮಃ, ಪ್ರಾಣನಾಥ ಜ್ಞಾನದಾತ ದಿವ್ಯದಾತ ನ್ಯಾಯದಾತ ಧರ್ಮಸ್ಥಳ ಶ್ರೀ ಮಂಜುನಾಥ ನಮೋ ನಮಃ, ನಮೋ ಶ್ರೀ ಮಂಜುನಾಥ, ನಮೋ ಶ್ರೀ ಮಂಜುನಾಥ, ನಮೋ ಶ್ರೀ ಮಂಜುನಾಥ. ಓಂ ಹ್ರೀಂ ಕ್ಲೀಂ ಶ್ರೀಂ ಶಿವಾಯ ವೀರಬ್ರಹ್ಮಣೇ ನಮಃ. ಹರಿ ಓಂ ನಮಃ ಶಿವಾಯ, ಹರಿ ಓಂ ನಮಃ ಶಿವಾಯ, ಹರಿ ಓಂ ನಮಃ ಶಿವಾಯ. ಆವಾಗ ಅವಾಗ ಸಂಭವಿಸೋ ಕೆಲವು ಘಟನೆಗಳನ್ನ ಮಹಾಮಹಿಮ ಮಹಾನ್ ಬಾಹು ಕಲ್ಕಿ ಪರಮಾತ್ಮ ಅವರು ತಿಳಿಸೋದು ಮತ್ತೆ ಋಷಿ ಮುನಿಗಳು ತಿಳಿಸೋದು ಎಲ್ಲ ಹೇಳ್ತಾ ಬಂದಿದೀವಿ ಸರ್.
ಹಂಗೇನೆ ನಮ್ಮ ಇವಾಗ ಗರುಡ ಬಗ್ಗೆನೂ ಹೇಳಿದ್ವಿ ಮೊದ್ಲು.
ಹ್ಞೂ.
ಸೈನ್ಯಕ್ಕೆ ಗರುಡ ಅವರು ಬಂದಿದ್ದಾರೆ.
ಹೌದು.
ಅವರು ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಅದು ಸೈನ್ಯ ಮುಖಾಂತರ ಹೋಗಿದ್ದಾರೆ ಅಂತ.
ಹ್ಞೂ.
ಆಮೇಲೆ ಅದನ್ನು ಉದಾಹರಣೆಯನ್ನು ಕೊಟ್ಟಿದ್ವಿ. ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಯುದ್ಧ ವಿಮಾನನ ಹೊಡೆದು ಅದು ಯುದ್ಧ ವಿಮಾನ ಇದಕ್ಕೆ ಡಿಕ್ಕಿಯಾಗಿ ಇನ್ನೊಂದು ಪ್ಯಾಸೆಂಜರ್ ವಿಮಾನಕ್ಕೆ ಡಿಕ್ಕಿಯಾಗಿ ಬೀಳ್ತು.
ಹ್ಞೂ. ಹೌದು.
ಅವಾಗ ಗರುಡ ಹೊಡೆದಿದ್ದಾರೆ, ಅದು ನನಗೆ ತಿಳಿಸಿದ್ದಾರೆ ಅಂತ ಹೇಳಿದೆ.
ಹ್ಞೂ.
ಅದು ಇವಾಗ ಇಲ್ಲಿ ಎಲ್ಲರ ಮುಂದೆನೂ ಪ್ರದಕ್ಷಿಣೆ ಆಗಿದೆ.
ಹ್ಞೂ ಹ್ಞೂ.
ಇವಾಗ ನಾನ್ ಬಂದಿದ್ದೀನಿ, ಈಗ ಸ್ವಾಮಿ ಭಾರತದಲ್ಲಿದ್ದಾರೆ, ಆಂಜನೇಯ ಭಾರತದಲ್ಲಿದ್ದಾರೆ ಅಂತ ತಿಳಿಸಿದ್ವಿ.
ಹ್ಞೂ. ಹೌದು.
ಇವಾಗ ಗರುಡ ನಾನು ಬಂದಿದ್ದೀನಿ ಅಂತ ತಿಳಿಸಿ ಆ ಬಾವುಟನ ತಗೊಂಡು ಹೋಗಿದ್ದಾರೆ ಸರ್.
ಹ್ಞೂ. ಓಕೆ.
ಅದು ಆ ಬಾವುಟ ತಗೊಂಡು ಹೋಗಿರೋದು ಅಂದ್ರೆ ಮುಂದೆ ಸತ್ಯಯುಗಕ್ಕೆ ಮತ್ತೆ ಇನ್ನೊಂದ್ ಕಡೆ ಸ್ಥಾಪನೆ ಮಾಡ್ತಾರೆ ಸರ್.
ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಅದನ್ನ ತಗೊಂಡೋಗಿದ್ದಾರೆ.
ಸೊ ಅದು ಸೂಚನೆ ಅದು.
ಅದು ಭಕ್ತರಿಗೆ ಒಳ್ಳೆ ಸೂಚನೆ.
ಹ್ಞೂ ಹ್ಞೂ.
ಇತರರು ಮಾರ್ಗ ಚೇಂಜ್ ಮಾಡಕ್ಕೆ, ಸತ್ಯವಾದ ಮಾರ್ಗದಲ್ಲಿ ನಡೆಯಕ್ಕೆ ಅದು ಒಂದು ಸೂಚನೆ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಹಿಂಗಾಗಿ ತಿಳಿಸಿದ್ದಾರೆ. ಆಮೇಲೆ ಮುಂಚೆನೆ ಹೇಳಿದ್ವಿ, ಹಿಮಗಾಳಿ ಬಿರುಗಾಳಿ ಬರುತ್ತೆ
ಹ್ಞೂ.
ಉತ್ತರ ಭಾರತ್ ಸೈಡ್ ಅಂತ.
ಹೌದು.
ಅದು ಬಂದಿದೆ ಸರ್. ಆಮೇಲೆ chainaದಲ್ಲಿ ಅವಘಡಗಳು ಇನ್ನೂ ಜಾಸ್ತಿ ಆಗ್ತವೆ ಅಂತ ಹೇಳಿದ್ವು, ಅಲ್ಲೂ ಬಂದಿದೆ ಗಾಳಿ.
ಹ್ಞೂ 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 ಹ್ಞೂ.
ಇಲ್ಲಿಗಿಂತ ಜಾಸ್ತಿ ಹಿಮಗಾಳಿ ಅಲ್ಲೇ ಬಂದಿದೆ,
chainaದಲ್ಲಿ ತುಂಬ ವಿಪರೀತ ಆಗಿದೆ.
ವಿಪರೀತ ಆಗಿದೆ. ಆಮೇಲೆ ನಳಂದವರೆಗೂ ಟೊಳ್ಳಾಗಿದೆ ಭೂಮಿ ಅಂತ ಹೇಳಿದ್ವಿ. ಮಳೆ ಹೋದಾಗೆಲ್ಲ ಅಲ್ಲಲ್ಲಿ ಒಂದೊಂದು ಅವಘಡಗಳು ನಡೀತಾನೆ ಇರ್ತಾವಲ್ಲಿ.
ಹ್ಞೂ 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 ಹ್ಞೂ.
ಯಾಕೆ ಭೂಮಿ ಟೊಳ್ಳಾಗಿದೆಯಲ್ಲ ಸರ್, ನೀರ್ ಹರಿದಾಗ ಅದು ಕುಸ್ತು ಹೋಗುತ್ತೆ.
ಕುಸಿಯುತ್ತೆ. ಹ್ಞೂ ಹ್ಞೂ
ಭೂಕಂಪ ಆಗಿರೋ ಜಾಗದಲ್ಲೆಲ್ಲ ಅದು ಇದಾಗುತ್ತೆ, ಒಳಗಡೆ ಹೋಗಿ ನೀರೆಲ್ಲ ಮಣ್ಣು ಎಲ್ಲ ನುಗ್ಗಿ ಇದು ಸ್ವಲ್ಪ ಅವಘಡಗಳು ಜಾಸ್ತಿ ಆಯ್ತವೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸರ್ ನಮ್ಮ ಇದು ದಕ್ಷಿಣ ಭಾರತ ಐತಲ್ಲ, ಇವಾಗ ಮೊದ್ಲಿಂದ ಹೇಳ್ಕೊ ಬಂದಿದೀವಿ ಸುಮಾರು.
ಹ್ಞೂ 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 ಹ್ಞೂ
ಈಗ ತಕ್ಷಣ ಆಗೋ ಪ್ರಳಯಗಳು, ಆಮೇಲೆ ಸ್ವಲ್ಪ ದೂರದಲ್ಲಾಗೋ ಪ್ರಳಯಗಳು, ಮತ್ತೆ ಲಾಸ್ಟ್ಗಾಗೋ ಪ್ರಳಯ ಎಲ್ಲಾನು ತಿಳಿಸ್ತಾ ಬಂದಿದೀವಿ.
ಹ್ಞೂ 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 ಹ್ಞೂ
ಅದ್ರಲ್ಲಿ ಇವಾಗ ಈ ಪ್ರಳಯ ಆಗಿ ನೀರೆಲ್ಲ ಬಂದು ಒಂದ್ಸಾರಿ ಭೂಮಿನ ತೊಳೆದು ಹೋದ್ಮೇಲೆ
ಹ್ಞೂ ಹ್ಞೂ.
ಬೆಂಗಳೂರು ಸೇರ್ಸಿ ಹೇಳಿದೀವಲ್ಲ ಸರ್, ನೀರು ಹೊರಗಡೆ ಹಾಕ್ತಾರೆ ಅಂತ ಕೆಲವು ಕಡೆ ಎಲ್ಲ ಹೇಳಿದೀವಿ.
ಹೌದು ಹೌದು.
ಇವಾಗ ಏನಾಗುತ್ತೆ ಅಂದ್ರೆ, ಈ ನಮ್ಮ ಭಾರತದಲ್ಲಿ ದಕ್ಷಿಣ ಭಾಗ ಐತಲ್ಲ, ಆ ದಕ್ಷಿಣ ಭಾಗ ಕರ್ನಾಟಕ ಸೆಂಟರ್ ಆಗಿ ಮಹಾರಾಷ್ಟ್ರದ ಕೆಲವು ಭೂಮಿ ಉಳಿತವೆ, ಮಧ್ಯ ಪ್ರದೇಶದ ಕೆಲವು ಭೂಮಿ ಉಳಿತವೆ, ಆಂಧ್ರ ಭಾಗದ ಕೆಲವು ಭೂಮಿ ಉಳಿತವೆ, ಹಂಗೆ ತಮಿಳ್ನಾಡು ಇಷ್ಟು ಮಾತ್ರ ಭೂಮಿ ಕಟ್ಟಾಗಿ ಇದು ಹೈಟಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ.
ಭಾರತ ಬೇರೆ ಭಾಗಗಳು ಕಟ್ಟಾಗಿ ಹೋಗ್ಬಿಡುತ್ತೆ ಸರ್.
ಅಂದರೆ ಈಗ ಭಾರತ ಬಂದು ಸೌತು ಇಂಡಿಯಾನೇ ಸಪ್ರೇಟು, north india ನೇ ಸಪ್ರೇಟು ಅನ್ನೋ ಥರ ವಿಭಾಗ.
ಪ್ಲೇಟು ಚೇಂಜ್ ಸಪ್ರೇಟ್ ಆಗ್ಬಿಡುತ್ತೆ ಕಟ್ಟಾಗಿ.
ಓಕೆ ಓಕೆ.
ಆ ಕಟ್ಟಾದಾಗ ಏನಾಗುತ್ತೆ ಅಂದ್ರೆ ಭೂಮಿ ಒಂದ್ ರೌಂಡ್ ತಿರುಗುತ್ತೆ.
ಕಟ್ಟಾಗುತ್ತೆ ಭೂಮಿ ಪ್ಲೇಟು. ಹ್ಞೂ ಹ್ಞೂ
ಈ ಪಶ್ಚಿಮ ಭಾಗವು ಪೂರ್ವಕ್ಕೆ ಬರುತ್ತೆ, ದಕ್ಷಿಣ ಭಾಗ ಉತ್ತರಕ್ಕೆ ಹೋಗುತ್ತೆ.
ಹ್ಞೂ. ಓಕೆ, ಅಂದರೆ ಈಗಿರೋ ವಾಸ್ತು ಬದಲಾಗುತ್ತೆ ಅನ್ನೋ ಥರ.
ಆವಾಗ ಹಂಗಾಗುತ್ತೆ.
ಹ್ಞೂ
ಆಮೇಲೆ 20 ಡಿಗ್ರಿ ಸೂರ್ಯ ವಾಲ್ತಾರೆ ಅಂತ ಹೇಳಿದ್ವಲ್ಲ, 20 ಡಿಗ್ರಿ ವಾಲಿ 2 ಡಿಗ್ರಿಗೆ ಡೌನ್ ಆಗಿ ನಿಂತ್ಕೊಳ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಡೌನ್ ಆಗೋದೇನಕ್ಕೆ ಅಂದ್ರೆ ದಕ್ಷಿಣ ಭಾಗಕ್ಕೆ ಇದು ಸಮಭಾಜಕ ವೃತ್ತ ಆಗೋದಕ್ಕೋಸ್ಕರ.
ಹ್ಞೂ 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 ಹ್ಞೂ.
ಭೂಮಿ ಕಟ್ಟಾದ್ಮೇಲೆ ಮತ್ತೆ ಆ ಭೂಮಿ ಎಲ್ಲ ಇದಕ್ಕೆ ಜಾಯಿಂಟ್ ಆಗಿ ದಕ್ಷಿಣ ಭಾಗದ ನೈಋತ್ಯದಲ್ಲಿ ಹೊಸ ಭೂಮಿಗಳು ಜಾಯಿಂಟ್ ಆಗಿ ಬರ್ತವೆ.
ಓಕೆ ಓಕೆ. ಹ್ಞೂ ಹ್ಞೂ
ಇವಾಗ ಉತ್ತರ ಭಾರತ ಅವೆಲ್ಲ ಬರ್ಬೇಕು ಅಂದ್ರೆ ತ್ರೇತಾಯುಗದಲ್ಲಿ ಜಾಯಿಂಟ್ ಆಗ್ಬೋದು ಸರ್.
ಹ್ಞೂ.
ಈಗ ಸದ್ಯದಲ್ಲಿ ನೀರ್ಗೆ ಹೋಗ್ಬಿಡುತ್ತೆ.
ಓಕೆ, ಅಂದರೆ ಸಂಪೂರ್ಣವಾಗಿ ಅವು ಉತ್ತರ ಭಾರತದಲ್ಲಿ ಮುಳುಗೇ ಹೋಗುತ್ತೆ ಭೂಮಿ ಅಂತನಾ?
ಕೆಲವು ಎಲ್ಲ ಮುಳುಗಿ ಹೋಗುತ್ತೆ. ಕೆಲವು ಕಡೆ ಇದು ಯಾವುದು ದ್ವೀಪಗಳು ಅಂತೀವಲ್ಲ, ಸಣ್ಣ ಸಣ್ಣದು, ಆ ತರ ಕಾಣ್ಬೋದು ಅಥವಾ ಕಾಣಿಸ್ದೇ ಇರ್ಬೋದು.
ಹಾಂ, ದ್ವೀಪ ಥರ.
ಅದು ನನಗೆ ಸರಿಯಾಗಿ ಕ್ಲಿಯರಿಟಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆ ರೀತಿ ಕಟ್ಟಾಗಿ ಇದೇ ಬೇರೆ ಸಪ್ರೇಟ್ ಆಗಿ
ಹ್ಞೂ
ಇದನ್ನ ಈ ತರ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಹ್ಞೂ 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 ಹ್ಞೂ.
ದಿಕ್ಕೇ ಚೇಂಜ್ ಆಗ್ಬಿಡುತ್ತೆ. ಒಂದ್ ರೌಂಡ್ ತಿರುಗುತ್ತಲ್ಲ, ಪಶ್ಚಿಮ ಪೂರ್ವಕ್ಕೆ ಬರುತ್ತೆ, ದಕ್ಷಿಣ ಉತ್ತರಕ್ಕೆ ಹೋಗ್ಬಿಡುತ್ತೆ.
ಹೌದು. ಅಂದರೆ ಈಗೇನು ನಾವು ಸೂರ್ಯ ಬಂದು ಅಂದರೆ ಈಗ ಪೂರ್ವಕ್ಕೆ ನೋಡ್ತಾ ಇದ್ದೀವಿ, ಅದು ಬದಲಾಗುತ್ತೆ.
ಇದನ್ನ ತೋರಿಸಿದೆ
ನೆಕ್ಸ್ಟ್ ಸೂರ್ಯ ನಮಗೆ ಬೇರೆ ದಿಕ್ಕಲ್ಲಿ ಕಾಣಿಸುತ್ತೆ ಅಂತ.
ಬದಲಾಗುತ್ತೆ. ಇದು ಲಾಸ್ಟ್ ಸರ್, ಪ್ರಳಯಗಳೆಲ್ಲ ಆದ್ಮೇಲೆ ಸತ್ಯಯುಗಕ್ಕೆ
ಓಕೆ, ಇದು ಲಾಸ್ಟಲ್ಲಿ ಆಗುತ್ತೆ ಈ ಘಟನೆ ಅಂತ. ಓಕೆ, ಇನ್ನೂ ಟೈಮ್ ತುಂಬ ಐತೆ.
ಆಗುತ್ತೆ. ಟೈಮ್ ಇದೆ ಸರ್.
ಹ್ಞೂ
ಹಂಗೆ ಆಮೇಲೆ ಇದು ನಮ್ಗೆ ಮಂಟಪ ಆಗುತ್ತೆ ಅಂತ ಹೇಳಿದ್ವು ನೋಡಿ.
ಹ್ಞೂ ಹ್ಞೂ ಹ್ಞೂ
ಒಂದು 3 ಅಂತಸ್ತಿ ಬಿಲ್ಡಿಂಗ್ ತರ ಮಂಟಪ ರೆಡಿ ಮಾಡ್ತಾರೆ.
ಹ್ಞೂ
ಅಲ್ಲಿ ಸಭೆ ಒಡ್ಡೋಲಗ, ಅದ್ರಲ್ಲಿ ಒಡ್ಡೋಲಗದಲ್ಲಿ ಕೂತ್ಕೊಂಡು ಒಬ್ಬ ರಾಕ್ಷಸನ್ನ ಸಂಹಾರ ಮಾಡ್ತಾರೆ ಕುತ್ತಿಗೆ ಹಿಡ್ಕೊಂಡು ಅಂತೆಲ್ಲ ವಿವರಣೆ ಕೊಟ್ಟಿದ್ದು ಮೊದ್ಲು.
ಹ್ಞೂ. ಹೌದು ಹೌದು.
ಅದು ಇವಾಗ ತಿಳಿಸಿದ್ದಾರೆ ಸರ್. ಅದು ಎಲ್ಲಾಗೋದು ಅಂದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸ್ಥಳ ಇದೆಯಲ್ಲ, ಅಲ್ಲಿ ಮಂಟಪ ಆಗೋದು.
ಹ್ಞೂ. Okay okay.
ಅಲ್ಲಿಂದ ನಮ್ಮ ಮನೆಯಲ್ಲಿ ದೇವಸ್ಥಾನ ಆಗುತ್ತೆ ಅಂತ ಹೇಳಿದ್ವಲ್ಲ, ನಮ್ಮ ಮನೆಯಿಂದ ಬೆಂಗಳೂರಿಗೂ ಬೆಂಗಳೂರಲ್ಲಿ ಒಂದು ದೇವಸ್ಥಾನ ಆಗುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ನಮ್ಮ ಮನೆಗೆ, ನಮ್ಮ ಮನೆಯಿಂದ ಧರ್ಮಸ್ಥಳಕ್ಕೆ, ಧರ್ಮಸ್ಥಳದಿಂದ ಹಂಪೆ, ಈ ತರ ಬರ್ತಾರೆ.
ಹ್ಞೂ.
ಆಮೇಲೆ ನಾವು ಇದು ಸಾಂಬಾಲ ನೋಡ್ಬೇಕು ಅಂದ್ರೆ ಧ್ಯಾನದ ಮುಖಾಂತರ ನೋಡ್ಬೇಕು. ಇನ್ನು ಉಳಿದವ್ರಿಗೆ
ಸ್ವಲ್ಪ ವಾಯ್ಸ್ ಜೋರಾಗಿ ಮಾತಾಡಬೇಕು, ವಾಯ್ಸ್ ಕಮ್ಮಿ ಆಯ್ತು ನಿಮ್ಮದು.
ಇಲ್ಲಿ ಸಾಂಬಾಲ ನೋಡ್ಬೇಕು ಅಂದ್ರೆ ಅದು ಧ್ಯಾನದ ಮುಖಾಂತರನೇ ಹೋಗ್ಬೇಕು.
ಹ್ಞೂ
ಇವಾಗಿಂದ ಭಕ್ತಿ ಮಾಡಿದ್ರೆ ಅದನ್ನ ನಾವು ನೋಡ್ಬೋದು ಅಂತ ಹೇಳಿದ್ವಿ ಮೊದ್ಲು.
ಹ್ಞೂ ಹ್ಞೂ
ಇದನ್ನ ಇವಾಗ ತೋರಿಸಿದ್ದಾರೆ.
ಹ್ಞೂ
ಧರ್ಮಸ್ಥಳದಲ್ಲಿ ಮಂಟಪ ಆಗುತ್ತೆ, ನಮ್ಮ ಮನೆ ಕಡೆ ದೇವಸ್ಥಾನ ಆಗುತ್ತೆ.
ಹ್ಞೂ
ಆ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಗರ್ಭಗುಡಿ ಹೊರಾಂಗಣ ಇದೆಯಲ್ಲ, ಅದಕ್ಕೆ ಚಿನ್ನ ಲೇಪನ ಮಾಡೋದನ್ನು ತೋರಿಸಿದ್ದಾರೆ ಪೂರ್ತಿ.
ಹ್ಞೂ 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 ಓಕೆ.
ಅದೆಷ್ಟಾಗ್ಲ ಇದೆ, ಸುಮಾರು ಒಂದು 100 ಎಕರೆ ಏನೋ ಬರ್ಬೋದು ಸರ್, ಹೊರಾಂಗಣ ಅಷ್ಟಿದೆ.
ಹ್ಞೂ ಹ್ಞೂ
ಅದಕ್ಕೆ ಚಿನ್ನ ಎಲ್ಲ ಲೇಪನ ಮಾಡಿ ಕ್ಲೋಸ್ ದೇವಸ್ಥಾನ ಕಾರ್ಯ ಮುಗಿಯ ಹಂತಕ್ಕೆ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಅದನ್ನು ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಆಮೇಲೆ ಹಿಂದೆ ಎಲ್ಲ ಸುಮಾರು ಘಟನೆಗಳು ಹೇಳಿದೀವಿ.
ಹ್ಞೂ
ಸ್ವಾಮಿ ಇದೆಲ್ಲ ಆದ್ಮೇಲೆ ಏನ್ ಮಾಡ್ತಾರೆ, ಆ ಮಂಜುನಾಥ ಸ್ವಾಮಿ ಮಂಟಪ ಆಗುತ್ತೆ ಅಂತ ಹೇಳಿದ್ವಲ್ಲ, ಅಲ್ಲಿಗೆ ಇಲ್ಲಿ ಕೆಲವು ಅನ್ಯ ಮತಗಳು ಜನಗಳು ಉಳಿತಾರಲ್ಲ, ಆ ಭಕ್ತಿಯಿಂದ ಇದ್ ಮಾಡ್ಕೊಬಂದು ಅವ್ರನ್ನ ಸ್ವಾಮಿ ಏನ್ ಮಾಡ್ತಾರೆ, ಅಲ್ಲಿ ಕರ್ಕೊಂಡು ಹೋಗಿ ಧರ್ಮಸ್ಥಳದ ಮಂಟಪದಲ್ಲಿ, ಇದು ಯಾವಾಗ ಅಂದ್ರೆ ಇವಾಗ ಪಂಚಭೂತಗಳಿಗೆ ಶಾಂತಿ ಹೋಮ ಮಾಡ್ತಾರೆ ಸ್ವಾಮಿ, ಆಮೇಲೆ ಬರ್ತಾರೆ, ಬಂದು ಈ ರೀತಿ ಸಭೆ ನಡೆಯುತ್ತೆ.
ಹ್ಞೂ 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 ಹ್ಞೂ
ಆ ಸಭೆ ಆದ್ಮೇಲೆ
ಹ್ಞೂ ಹ್ಞೂ
ಅದನ್ನೆಲ್ಲ ಹೇಳಿದೀವಿ.
ಹೌದು.
ಆ ಟೈಮ್ಗೆನೆ ಇವಾಗ ಅನ್ಯ ಧರ್ಮದಲ್ಲಿ ಅನ್ಯ ಮತಗಳಲ್ಲಿ ಉಳಿದಿರೋ ಜನಗಳನ್ನ ಅಲ್ಲಿ ಕರ್ಕೊಂಡೋಗಿ ಅವರ ಉಡುಪು ಅವರ ಇದನ್ನೆಲ್ಲ ತೆಗಿಸಿ ಚೇಂಜ್ ಮಾಡಿ ಅಲ್ಲಿ ಏನ್ ಮಾಡ್ತಾರೆ, ಗೋಮೂತ್ರ, ಗಂಧ, ಅರಿಶಿನ, ಕುಂಕುಮ,
ಹ್ಞೂ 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 ಹ್ಞೂ
ಅಭ್ಯಂಜನ ಸ್ನಾನ ಅಂತೀವಲ್ಲ ಅದೆಲ್ಲ, ಅಮೃತ ಸ್ನಾನ ಇವೆಲ್ಲ ಮಾಡಿಸಿ ಅಲ್ಲಿ ಸ್ವಾಮಿ ಲಿಂಗ ಇದೆಯಲ್ಲ, ಮಂಜುನಾಥ ಸ್ವಾಮಿ ಲಿಂಗ, ಅದು ಅಲ್ಲಿ ಪೂಜೆ ಮಾಡಕ್ ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಲ್ಲಿ ಅವ್ರನ್ನ ಭಕ್ತಿಯಿಂದ ಪೂಜೆ ಮಾಡೋದಕ್ ಬಿಡ್ತಾರೆ.
ಓಕೆ.
ಈ ದೃಶ್ಯನು ತೋರಿಸಿದ್ದಾರೆ ಇವಾಗ ಸದ್ಯದಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ದೇವಸ್ಥಾನದ ಹೇಳಿದೀವಿ ಸರ್.
ಹ್ಞೂ
ಇವಾಗ ಘಟನೆಗಳು ಅವ್ರ ಕಣ್ಣಾರೆ ನೋಡ್ತಾವ್ರೆ. ಇವಾಗ 3 ವಾರದಿಂದ ಹೇಳಿದ್ವಿ ಹಿಮಗಾಳಿದು ಇವೆಲ್ಲ.
ಹ್ಞೂ ಹೌದು. ಹ್ಞೂ
ಇಷ್ಟು ತೋರ್ಸಿದ್ದಾರೆ ಸರ್ ಇವಾಗ.
ಸೊ ಇದು ಯಾವ ಸ್ವಾಮಿಗಳು ತೋರಿಸಿದ್ದು ನಿಮಗೆ
ಯಾವ್ದು ಹೇಳಿ?
ಇವಾಗ ಇಷ್ಟೆಲ್ಲ ಘಟನೆಗಳನ್ನ? ಸೊ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತೋರಿಸಿದ್ದ, ಇಲ್ಲ ಕಲ್ಕಿ ಭಗವಾನ್ ಅವರು ತೋರಿಸಿದ್ದ, ಯಾರು ತೋರಿಸಿದ್ದು?
ಇಲ್ಲ, ಸ್ವಾಮಿ ಇಲ್ಲೇ ಇದ್ದಾರೆ, ಕಲ್ಕಿ ಪರಮಾತ್ಮ ಅವರು ಕೋಲ್ಕತ್ತಾದಲ್ಲಿ ಇದ್ದಾರೆ ಅಂತ ಒಂದ್ ಎಪಿಸೋಡ್ ಅಲ್ಲಿ ಹೇಳಿದ್ವಿ.
ಓಕೆ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಭಾರತದಲ್ಲೇ ಇದ್ದಾರೆ ಇವಾಗ.
ಹ್ಞೂ
ಈ ಮಾರ್ಗ ಕುದುರೆನಲ್ಲಿ ಕೂತ್ಕೊಂಡು ಲಗಾಮ್ ಹಿಡ್ಕೊಂಡು ಇವಾಗ ಈ ಮಾರ್ಗ ಹೋದ್ರು ಸರ್ ಅಂತ ಹೋದ್ ವಿಡಿಯೋದಲ್ಲಿ ಹೇಳಿದೀವಿ.
ಹ್ಞೂ ಮುಂಬೈ, ಮಂಗಳೂರು ಈ ಕರಾವಳಿ ಭಾಗಕ್ಕೆ ಹೋಗಿದ್ದ ಥರ.
ಕೇರಳನ್ನು ಸೇರಿಸಿ ಅಂತ ಇಟ್ಕೊಳ್ಳಿ.
ಹಾಂ, ಕೇರಳ ಫುಲ್ ಆ ಕಾರ್ನರ್.
ಹಂಗೆ ಹೋಗಿ ಒಂದ್ ರೌಂಡ್ ಬರ್ತಾರೆ.
ಹಾಂ. ಹ್ಞೂ
ಅಲ್ಲಿ ಇವಾಗ ಅವರು ಎಲ್ಲಾನು ರೆಡಿ ಮಾಡಿದ್ದಾರೆ ಸರ್. ಸೈನ್ಯ ಇಲ್ಲಿಂದ ಉತ್ತರ ಭಾರತವರೆಗೂ ಇದೆ.
ಹ್ಞೂ
ವಿಕ್ರಮಾದಿತ್ಯ ಅವ್ರ ಸೈನ್ಯ, ಋಷಿ ಮುನಿಗಳೆಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಅವರು ಅವ್ರ ಜೊತೆ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಇವ್ರು ಈ ಮಾರ್ಗ ಎಲ್ಲ ಹೋಗಿ ಮೈನ್ ಮೈನ್ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಬರ್ತಾರೆ.
ಹ್ಞೂ
ಕೆಲಸಗಳನ್ನ ಮಾಡೋದಕ್ಕೆ ಋಷಿ ಮುನಿಗಳ ಮುಖಾಂತರ ಗಣಗಳು ಬಿಡ್ತಾರೆ.
ಹ್ಞೂ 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 ಹ್ಞೂ
ಗಣಗಳು ಈ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಕೆಲವರು ವಿಚಿತ್ರವಾಗಿದೆ ಎಲ್ಲ ಕಟ್ಕತೆ ಅಂತ ತಿಳ್ಕೊಬೋದು ಸರ್.
ಓಕೆ ಓಕೆ.
ಇದು ಕಟ್ಕತೆ ಅಲ್ಲ.
ಹ್ಞೂ ಹ್ಞೂ
ಇವಾಗ ನೋಡಿ, ನಳಂದ ವಿಶ್ವವಿದ್ಯಾಲಯ ಇತ್ತಲ್ಲ, ಅಲ್ಲಿ ವಿದ್ಯೆಗಳನ್ನ ಇದನ್ನೇ ಬೋಧನೆ ಮಾಡ್ತಿತ್ತು.
ಹ್ಞೂ ಓಕೆ.
ಇವಾಗ ಸೂರ್ಯ ಚಂದ್ರ ಅವರು ಎಲ್ಲಿದ್ದಾರೆ, ಎಷ್ಟು ಅಂತರ ಇದೆ, ನಮ್ ಭೂಮಿ ಎಲ್ಲಿದೆ, ಇದನ್ನೆಲ್ಲ ಇವಾಗ ನನಗೆ ಯಾವ ರೀತಿ ತೋರಿಸ್ತಾರೆ ಆ ವಿದ್ಯೆನೇ ಅಲ್ಲಿ ಬೋಧನೆ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಆರ್ಯಭಟ ಅವರು ಕುಲಪತಿಗಳಾಗಿ ಇದ್ ಮಾಡ್ತಾ ಇದ್ರಲ್ಲ, ಈ ಸಂಸ್ಕೃತಿನೇ ಅಲ್ಲಿ ನಾಶ ಮಾಡಿರೋದು.
ಓಕೆ. ಹ್ಞೂ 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 ಹ್ಞೂ
ಇದು ಯಾಕೆ ಅಂದ್ರೆ ಇದನ್ನ ನಮ್ಗೆ ಯಾರು ಬೋಧನೆ ಮಾಡಿಲ್ಲ.
ಹ್ಞೂ ಹೌದು
ಇವಾಗ ನಾವು ಪಾಶ್ಚಾತ್ಯ ಈ ಬೇರೆ ಧರ್ಮಗಳ ಅನುಯಾಯಿ ಆಗ್ಬಿಟ್ಟು ಇವಾಗ ಇದೆಲ್ಲ ಮರ್ತ್ಬಿಟ್ಟು ನಮ್ಗೆ ಕಟ್ಟುಕತೆ ಅಂತ ಅನ್ನೋ ರೀತಿಲಿ ತೋರಿಸ್ತದೆ ಇದು.
ಹೌದು.
ಇವಾಗ ಕೆಲವು ಹೇಳಿದ್ರೆ ನಮ್ಮ ಈಗ ಟೈಮ್ ಹೇಳಿ ಅಂತಾರೆ.
ಹ್ಞೂ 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 ಹ್ಞೂ
ಆ ಟೈಮ್ ಅನ್ನ ಹೇಳಕ್ಕೆ ನಮಗೂ ಆಗಲ್ಲ, ನಾವು ಅಷ್ಟು ನಾಲೆಡ್ಜ್ ಇಲ್ಲ ಇವಾಗ.
ಹ್ಞೂ ಹ್ಞೂ
ಇವಾಗ ಆಮೇಲೆ ಪಂಚಾಂಗಗಳು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗದಲ್ಲಿ ಇತ್ತು ಪಂಚಾಂಗ ಕ್ಲಿಯರ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದು ನಳಂದದಲ್ಲಿ ಇತ್ತು, ಅದು ನಾಶ ಆಗ್ಬಿಟ್ಟು ಇವಾಗ ಎಲ್ಲೂ ಇಲ್ಲ ಆ ಪಂಚಾಂಗಗಳೆಲ್ಲ.
ಹ್ಞೂ ಓಕೆ. ಹ್ಞೂ
ಇವಾಗ ನೋಡಿ, ಕ್ರೋಧಿನಾಮ ಸಂವತ್ಸರ ಅಂದ್ರೆ ಅದು ಯಾವ ತಿಂಗಳು ಅಂತ ನಮ್ಗೆ ಗೊತ್ತಿಲ್ಲ.
ಹ್ಞೂ
ಆಮೇಲೆ ಪುಷ್ಯ, ಮೇಘ, ಫಾಲ್ಗುಣ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಿನಿ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಇವು ತಿಂಗಳಲ್ಲಿ ನಕ್ಷತ್ರಗಳು ಬರೋದು.
ಹ್ಞೂ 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 ಹ್ಞೂ
ಈಗಿನ ಯಾವುದು ತಿಂಗಳುಗಳು.
ಹೌದು.
ಈ ತಿಂಗಳಲ್ಲಿ ದಿನಗಳು ಗುರುತು ಮಾಡ್ಬೇಕಾದ್ರೆ ಒಂದೇ ಪಾದದ ಈಗ ಸೋಮವಾರದ ಒಂದನೇ ದಿನ, ಸೋಮವಾರದ ಎರಡನೇ ದಿನ,
ಹ್ಞೂ ಹ್ಞೂ ಹ್ಞೂ
ಎರಡನೇ ಪಾದದ ಮೂರನೇ ದಿನ, ಮೂರನೇ ಇದು ಎರಡನೇ ಪಾದದ ನಾಲ್ಕನೇ ದಿನ, ಈ ತರ ಬರುತ್ತೆ.
ಹ್ಞೂ ಓಕೆ.
ಯಾವುದು ನಮ್ಮ ಕ್ಯಾಲೆಂಡ್ರು.
ಹ್ಞೂ ಹ್ಞೂ
ಆ ಕ್ಯಾಲೆಂಡರ್ ಪ್ರಕಾರ ಆಮೇಲೆ ಈಗಿರೋ ತಿಂಗಳ ದಿನಗಳವಲ್ಲ, ಈ ತರ ಬರಲ್ಲ, ಅದು ಚೇಂಜ್ ಐತೆ.
ಹ್ಞೂ ಹ್ಞೂ
ಕೆಲವು ನನಗೆ ಕ್ಲೂ ಕೊಟ್ಟಿದ್ದಾರೆ, ಅದರಿಂದ ಇದನ್ನ ಸತ್ಯಯುಗಕ್ಕೆ ಕೊಡ್ತೀವಿ, ಇವಾಗ ಇಲ್ಲಿ ಹೇಳಿದ್ರು ಅರ್ಥ ಆಗಲ್ಲ, ಇದನ್ನ ಸತ್ಯಯುಗಕ್ಕೆ ಕೊಡ್ತಾರೆ ಸರ್ ಕ್ಲಿಯರ್ ಆಗಿ ಕಾಲಮಾನನ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇವಾಗ ಇರೋದು ಇವಾಗ ಕೊಡಕ್ಕಾಗಲ್ಲ, ಟೈಮ್ ಹೇಳಕ್ಕಾಗಲ್ಲ. ಋಷಿ ಮುನಿಗಳೇ ಈ ಅಂದಾಜಲ್ಲಿ ಹೇಳಿದ್ರು ಇದಕ್ಕೆ ಅನ್ವಯ ಆಗಲ್ಲ ಟೈಮು. ಅದರಿಂದ ಅವ್ರು ಹೇಳೋ ಟೈಮನ್ನ ನಾವು ಸ್ವಲ್ಪ ವ್ಯಕ್ತಪಡಿಸಿದ್ರೆ ಅದು ಆ ಟೈಮಿಗೆ ನಡೆಯಲ್ಲ.
ಓಕೆ, ಸೊ ಘಟನೆಗಳನ್ನ ಪರ್ಟಿಕ್ಯುಲರ್ಗೆ ಇಂಥದ್ದೇ ಸಮಯದಲ್ಲಿ ಇಂಥದ್ದೇ ಒಂದು ಇದರಲ್ಲಿ ಆಗುತ್ತೆ ಅನ್ನೋ ಥರ ಹೇಳಕ್ಕೆ ಸಾಧ್ಯ ಇಲ್ಲ, ಹ್ಞೂ
ಚೇಂಜ್ ಆಗ್ಬಿಡುತ್ತೆ, ಹೇಳಕ್ಕಾಗಲ್ಲ. ಅದರಿಂದ ಇದಕ್ಕೂ ಅದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಹೇಳಕ್ಕಾಗಲ್ಲ. ಕೆಲವು ತಿಳಿಸವ್ರೆ, ಅದರಿಂದ ನಿನಗೆ ಡೇಟು ಇದು ಏನು ಬೇಡ, ಈ ತರ ವಿಷಯಗಳು ಇದು ಇಂಥ ಕಾಲದಲ್ಲಿ ನಡೆಯುತ್ತೆ, ಇದು ಮೀಡಿಯಂ ಒಂದ್ 3 ತಿಂಗಳು 4 ತಿಂಗಳು ನಡೆಯುತ್ತೆ, ಇದು ಲಾಸ್ಟ್ ನಡೀತಿದೆ.
ಹ್ಞೂ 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 ಹ್ಞೂ
ಇಷ್ಟು ಮಾತ್ರ ಅವ್ರು ಕೊಡೋ ಸೂಚನೆಗಳ ಮುಖಾಂತರ ನಾನು ಹೇಳ್ತೀನಿ ಸರ್.
ಸೂಪರ್. ಸೊ ಓಕೆ, ಈಗ ಹಿಮಗಾಳಿ ನೀವು ಹೇಳ್ದಂಗೆ ಅದು delhi ಯಲ್ಲಿ ಸಂಭವಿಸಿದೆ.
ಹೌದು,
chainaದಲ್ಲಿ ಅಂದರೆ ದುರ್ಘಟನೆಗಳು ನಡೀತದೆ ಅಂತ ಹೇಳಿದರೆ ಅದ್ರ ಇದೊಂದು ಬಿರುಗಾಳಿ ಥರ ಹೋಗ್ತಾ ಇದೆ, ತುಂಬಾ ಅಲ್ಲಿ ಡ್ಯಾಮೇಜ್ ಅಂತೂ ಆಗೈತೆ.
ಹೌದು.
ಅದಾದಮೇಲೆ ಭೂಕುಸಿತ ಕೂಡ ಆಗುತ್ತೆ ಅಂತ ಹೇಳಿದ್ದೀರಾ, ಇನ್ನೂ ಅದು ಅಷ್ಟು ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ ಅಂತ ಹೇಳಿದ್ದೀರಾ, ಅದಿನ್ನೂ ಆಗಿಲ್ಲ, ಸಣ್ಣ ಪುಟ್ಟ ಆಗೈತೆ,
ಸ್ವಲ್ಪ ಸ್ವಲ್ಪ ಆಗ್ತಾ ಹೋಗ್ತಾ ಇದೆ ಸರ್. ಚಿಕ್ಕ ಚಿಕ್ಕ ಘಟನೆಗಳಿಂದ ದೊಡ್ಡ ಘಟನೆ ಆಯ್ತವೆ.
ದೊಡ್ಡದಾಗಿ ಆಗಬೇಕು ಅನ್ನೋ ಥರ ಹೇಳಿದ್ದೀರಿ, ಅದು ಆಗ್ಬೇಕು ಮುಂದೆ ಇನ್ನು ನೋಡೋಣ.
ಹೌದು. ಆಮೇಲೆ ಈಗ ನಮ್ಮ ಭಾರತ್, ದಕ್ಷಿಣ ಭಾರತ, ಉತ್ತರ ಭಾರತ ಲಾಸ್ಟ್ಗೆ ಇದು ಪ್ಲೇಟ್ ಕಟ್ ಆಗಿ ದಿಕ್ಕುಗಳ ಚೇಂಜ್ ಆಗಿ.
ಅದು ತೋರಿಸಿದ್ದಾರೆ, ಓಕೆ. ಹ್ಞೂ ಹ್ಞೂ ಹ್ಞೂ
ಹೌದು ಸರ್. 20 ಡಿಗ್ರಿ ವಾಲಿ ಮತ್ತೆ 2 ಡಿಗ್ರಿ ನಿಂತ್ಕೊಂಡು ಸೂರ್ಯ ಅವರು, ಆಮೇಲೆ ಇದು ಸಮಭಾಜಕ ವೃತ್ತಕ್ಕೆ ಬರುತ್ತೆ Karnataka.
ಹ್ಞೂ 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 Okay. So Karnataka, south India ಹಂಗೆ ನೋಡೋಕ್ಕೋದ್ರೆ ತುಂಬ ಸೇಫ್ ಇದೆ ಮುಂದೆ.
ನಮ್ಮ ಸೌತ್ ಭಾರತನೇ ಎಲ್ಲ ಶೇಪು ಸರ್.
ಹ್ಞೂ
ಅಂದ್ರೆ ಶೇಪು ಅಂದ್ರೆ ಇಲ್ಲಿ ಪ್ರಳಯ ಬಂದು ಹೋದ್ಮೇಲೆ ಎಲ್ಲ.
ಹಾಂ, ಮುಂದೆ ಇನ್ನೂ ತುಂಬ ನಿಧಾನ. ಹ್ಞೂ
ಹೌದು. ಅದಕ್ಕೆ ಇವಾಗ ಹೇಳಿದೀವಿ ಹೆಂಗೆ ಮಾರ್ಗ ಬದಲಾಯಿಸ್ಕೊಳ್ಳಿ, ಇವೆಲ್ಲ ಘಟನೆಗಳು ಏನಕ್ಕೆ ನಡೀತವೆ ಅಂದ್ರೆ ನನಗೆ ಮುನ್ಸೂಚನೆ ಕೊಡ್ತಾರೆ.
ಹ್ಞೂ ಹ್ಞೂ
ಆವಾಗ ಕೆಲವ್ರಿಗೆ ಅರ್ಥ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ಈಗ ಕಣ್ಣಾರೆ ಓದ್ತಾ ಇರೋ ಬುಕ್ಗಳೇ ಬೇರೆ, ಇದರಲ್ಲಿ ಇಂಥ ವಿಷಯಗಳು ಯಾವ್ದು ಸಿಗಲ್ಲ.
ಹ್ಞೂ ಹೌದು.
ಇದೆಲ್ಲ ಸಿಗಬೇಕು ಅಂದ್ರೆ ನನಗೆ ಆಂಜನೇಯ ಸ್ವಾಮಿಯವರ ಪ್ರೇರಣೆಯಿಂದ ನನಗೆ ಇದೆಲ್ಲ ತಿಳಿತಾ ಇರೋದು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸ್ವಾಮಿ ನನ್ನೂ ಕೂಡ ಈ ವಿಷಯಗಳನ್ನ ನಂಬಲ್ಲ ಇವನು ಅಂತ, ಇವನಿಗೆ ದರ್ಶನ ಕೊಡ್ಲೇಬೇಕು, ಆಮೇಲೆ ನಂಬ್ತಾನೆ ಇವನು ವಿಷಯಗಳನ್ನ.
ಹ್ಞೂ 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 ಹ್ಞೂ
ನಾನೇ ಆ ಪೊಸಿಷನ್ ಇದ್ದೆ ಸರ್.
ಹೌದು. ಹಾಂ.
ಇವೆಲ್ಲ ಕಟ್ಟುಕತೆ ಇರ್ಬೋದಾ ಅಂತ ಬುಕ್ಸ್ಗಳು ಹೋದಾಗ ಓದುತ್ತಾ ಬರ್ತಾ ಇರ್ಬೇಕಾದ್ರೆ ನಾನೇ ಕಟ್ಟುಕತೆಗಳು ಇರ್ಬೋದಾ ಅನ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಆ ಸ್ವಾಮಿ ಇವನಿಗೆ ಅನ್ನೋ ಯಾವುದು ಡೌಟ್ ಇದೆ, ಅರ್ಧ ನಂಬ್ತಾನೆ ಅರ್ಧ ನಂಬಲ್ಲ, ಅದಕ್ಕೇನ್ ಮಾಡ್ಬೇಕು, ಇವನಿಗೆ ದರ್ಶನನೇ ಕೊಟ್ಬಿಡೋಣ ಅಂದ್ಬಿಟ್ಟು ಅವರು ದರ್ಶನ ಕೊಟ್ಬಿಟ್ಟು ಅವರು ಧ್ಯಾನದ ಮುಖಾಂತರ ನನ್ ಮುಖಾಂತರ ಆಂಜನೇಯ ಸ್ವಾಮಿ, ವೀರ ಬ್ರಹ್ಮೇಂದ್ರ ಸ್ವಾಮಿ, ಅಮರ ಗುರುಗಳು, ಸಪ್ತ ಋಷಿಗಳು, ಇವಾಗ ಡೈರೆಕ್ಟ್ ಕಲ್ಕಿ ಭಗವಾನ್ ಸ್ವಾಮಿನೇ ಬಂದು ತಿಳಿಸ್ತಾರೆ ಸರ್.
ಹ್ಞೂ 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 ಸೂಪರ್. ತುಂಬ ಇದೊಂಥರ ರಹಸ್ಯ ವಿಚಾರಗಳೇ. ಬಟ್
ರಹಸ್ಯ ವಿಚಾರ ಕೆಲವರು ಅದ್ರಲ್ಲಿಂದ ತಗೋತಾರೆ, ಇಲ್ಲಿಂದ ತಗೋತಾರೆ ಅಂತ ಹೇಳ್ತಾರೆ.
ಹ್ಞೂ
ಆದ್ರೆ ನಾಲೆಡ್ಜ್ಗೋಸ್ಕರ ಎಲ್ಲ ವಿಷಯನೂ ತಿಳಿತೀವಿ, ಇಲ್ಲ ಅಂತೆಲ್ಲ.
ಹ್ಞೂ
ಪ್ರತಿಯೊಬ್ರು 4 ಬುಕ್ಸ್ ಓದಿದಾಗ ಆ ವಿಷಯಗಳನ್ನ ತಿಳ್ಕೊಂಡಾಗ ನಮ್ಗಾಗ ಅನುಭವನ, ಓ ಹೌದಲ್ವಾ, ಇದು ಕರೆಕ್ಟ್ ಅಲ್ವಾ, ಇದು ಕರೆಕ್ಟ್ ಅಲ್ವಾ ಅನ್ನೋ ರೀತಿ ಬಂದಾಗ ನಾವು ನಮಗ್ ತೋರ್ಸೋ ವಿಷಯಗಳು ನಮ್ಮ ಪ್ರಾಪಂಚಿಕವಾಗಿ ಆಧ್ಯಾತ್ಮದಲ್ಲಿರೋ ಕೆಲವು ಬುಕ್ಗಳಿಗೂ ಟ್ಯಾಲಿ ಮಾಡಿದಾಗ ಕೆಲವು ಘಟನೆಗಳು ತುಂಬಾ ನಿಜ ಆಗಿವೆ.
ಹ್ಞೂ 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 ಓಕೆ.
ಆ ಮುಖಾಂತರ ನಾನು ವಿಷಯಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾಕೆಂದ್ರೆ ನಾವು ಜಾಸ್ತಿ ಓದಿಲ್ಲ.
ಹ್ಞೂ ಹ್ಞೂ
ಈ ಅಂತ್ಯ ಕಾಲದಲ್ಲಿ ಈ ರೀತಿ ಆಧ್ಯಾತ್ಮಿಕವಾಗಿರೋರ್ನ ವಾಗಿ ಹೇಳ್ಬೇಕು ಅಂದ್ರೆ ವಿಷಯಗಳನ್ನ ಕೆಲವನ್ನ ಬೇರೆ ಜಾಸ್ತಿ ಓದಕ್ ಬಿಡಲ್ಲ ಸ್ವಾಮಿ.
ಹ್ಞೂ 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 ಓಕೆ. ಹಾಂ.
ವಿದ್ಯೆಗಳು, ಆ ವಿದ್ಯೆಗಳನ್ನ ಕಟ್ ಮಾಡಿ ಈ ವಿದ್ಯೆಗಳು ಕೊಡ್ತಾರೆ.
ಸೊ ಹಾಗಾಗಿ
ಅವರು ನಂಬೋರು ನಂಬೋರ್ದು, ಬಿಡೋರು ಬಿಡ್ಬೋದು, ಅದು ಅವ್ರಿಗೆ ಸೇರಿದ್ದು.
ಹ್ಞೂ ಹ್ಞೂ
ಅವರು ಅವ್ರ ಮನ್ಸಲ್ಲಿ ಮಾರ್ಗ ಒಂದು ಇದೆಯಲ್ಲ, ಅದ್ರ ಮುಖಾಂತರ ಇದು ಕಟ್ಕತೆನ, ಇದು ಒಳ್ಳೆ ನಿಜಾನ, ಇದು ಸುಳ್ಳ, ಇದನ್ನ ತಿಳ್ಕೊಂಡು ಅವ್ರ ಹೆಜ್ಜೆ ಇಡ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಒಂದ್ ತಪ್ಪು ಹೇಳೋ ವಿಷಯಗಳಲ್ಲಿ ಕೆಲವು ತಪ್ಪು ವರ್ಡ್ಗಳು ಬರ್ತವೆ.
ಹೌದು.
ಯಾಕೆಂದ್ರೆ ನಾನು ಜಾಸ್ತಿ ಮೌನವಾಗಿ ಇರೋದು, ಸ್ವದೇಶ್ ಮೀಡಿಯಾದಲ್ಲಿ ಜಾಸ್ತಿ ಮಾತಾಡೋದು.
ಹ್ಞೂ ಹ್ಞೂ
ಆಮೇಲೆ ನಾನು ಮೊದ್ಲು ಹೇಳಿದ್ದೀನಿ ಪದೇ ಪದೇ, ನಾನು ಹೊರಗಡೆ ವ್ಯವಹಾರ ಮಾಡೋದು ಜಾಸ್ತಿ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ದೈಹಿಕವಾಗಿ ಇದು ಎಫರ್ಟ್ ಹಾಕಿ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದೀನಿ.
ಹೌದು.
ನಾ ಯಾರ ಜೊತೆಗೂ ಜಾಸ್ತಿ ಮಾತಾಡಕ್ ಹೋಗಿಲ್ಲ.
ಹ್ಞೂ
ಅದರಿಂದ ಇರೋ ವಿಷಯನೆಲ್ಲ ಅವರು ತಿಳಿಸಿರೋ ವಿಷಯನೆಲ್ಲ ತಿಳಿಸ್ತಾ ನಿಮ್ಮ ಯಾವುದು ನಮ್ಮ Swadesh Media ಚಾನೆಲ್ ಮುಖಾಂತರ ತಿಳಿಸ್ತಾ ಇದೀವಿ.
ಹ್ಞೂ ಕೆಲವರು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತೇಳಿ ತುಂಬ ನನಗೆ ಫೋನ್ ಹಚ್ತಾರೆ.
ಹ್ಮ್
ಬಟ್ಟು ನೀವು ಹೇಳಿದ್ರಿ ಯಾರಿಗೂ ಸಂಪರ್ಕ ಆಗಬಾರ್ದು ಅಂತ, ಹಾಗಾಗಿ ನಾನು ಸೊ ಅವಾಯ್ಡ್ ಮಾಡ್ತಾಯಿದ್ದೀನಿ.
ಹ್ಮ್
ಸುಮಾರು ಜನ ವೆಯ್ಟ್ ಮಾಡ್ತಾಯಿದ್ದಾರೆ ಸುಮಾರು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಳಕ್ಕೆ.
ಹ್ಮ್ ಇಲ್ಲ ಸರ್, ಅವರು ಸಾಧನೆ ಮಾಡ್ಲಿ, ದೇವ್ರ ಮುಖಾಂತರ ಭಕ್ತಿ ಯೋಗ, ಕರ್ಮ ಯೋಗ, ಜ್ಞಾನ ಯೋಗ ಹತ್ರ ಹೋಗ್ಲಿ, ಅವ್ರಿಗೆ ಮುಂದೆ ಒಳ್ಳೇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಾಂಟ್ಯಾಕ್ಟ್ ಮಾಡಿ ಪ್ರಯೋಜನ ಇಲ್ಲ. ನಾವು ಬೇರೆ ವಿಷಯಗಳನ್ನ ನಾನು ಪರಿಹಾರ ಮಾಡೋದು ಅದೆಲ್ಲ ತಗೊಳಲ್ಲ.
ಹ್ಞೂ ಹ್ಞೂ ಹೌದು.
ಯಾಕೆಂದ್ರೆ ಮೊದ್ಲೇ ಸ್ವಾಮಿ ತಿಳಿಸಿದ್ದಾರೆ, ಅದನ್ನ ಸ್ವದೇಶ್ ಮೀಡಿಯಾದಲ್ಲೂ ಹೇಳಿದೀನಿ, ಯಾವ್ದು ಈ ತರ ಮಾಡಕ್ ಹೋಗ್ಬಾರ್ದು, ಇದ್ ಮಾಡ್ಬಾರ್ದು, ಆಮೇಲೆ ಹೊರಗಡೆ ಜಾಸ್ತಿ ಅಡ್ರೆಸ್ ಇವೆಲ್ಲ ಕೊಟ್ಟು ಇದ್ ಮಾಡ್ಬಾರ್ದು, ನಿಮ್ಗೇನಾದ್ರೂ ಇಂಥವ್ರಿಂದ ತೊಂದರೆ ಇದೆ ಅಂದ್ರೆ ನಾನು ಅದನ್ನ ಪರಿಹಾರ ಮಾಡ್ತೀನಿ.
ಹ್ಞೂ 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 ಹ್ಞೂ
ಇದೆಲ್ಲ ಹೇಳಿರೋದ್ರಿಂದ ನಾನು ಯಾವುದು ಇದ್ ಮಾಡಲ್ಲ.
ಹ್ಞೂ
ನನ್ಗೆ ಏನು ಕಾಯಕ ಕೊಟ್ಟಿದ್ದಾರೆ ಜೀವನಕ್ಕೆ, ಅದನ್ನ ಮಾತ್ರ ಮಾಡ್ಕೊಂಡು ನಾನು ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ಹಂಗಾಗಿ ಯಾರಿಗೂ ನಂಬರ್ ಕೊಡಕ್ಕಾಗಲ್ಲ.
ಹ್ಞೂ
ಇದು ಕ್ಷಮೆ ಇರ್ಲಿ.
ಓಕೆ. ಸೊ ಇದೊಂದು ವಿಚಾರ ನಾನು ಹೇಳಬೇಕಿತ್ತು ನಮ್ಮ ವೀಕ್ಷಕರ ಮುಂದೆ, ಹಂಗಾಗಿ ಪ್ರಶ್ನೆ ಮಾಡಿದ್ದು.
ಹ್ಮ್
ಸೊ ಓಕೆ, ಒಳ್ಳೆಯದಾಗಲಿ.
ಹ್ಮ್
ನೆಕ್ಸ್ಟ್ ಈಗ ಇನ್ನೇನಾದರೂ ಅಪ್ಡೇಟ್ಸು ಇನ್ನೂ ಬೇರೆ ಥರದ್ದು ಏನಾದರೂ ಕಾಣಿಸಿದ್ರೆ ಸೊ ನಮ್ಮ ಗಮನಕ್ಕೆ ತೊಗೊಂಬರ್ರಿ, ನಾವು ನಮ್ಮ ವೀಕ್ಷಕರಿಗೆ ಅದನ್ನು ತಲುಪಿಸೋ ಪ್ರಯತ್ನ ಮಾಡ್ತೀವಿ.
ಹ್ಮ್ ಆಯ್ತು ಸರ್.
ಓಕೆ ಓಕೆ, ನಮಸ್ಕಾರ.
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ. ಸೊ ವೀಕ್ಷಕರೇ, ಯಾಕಂದರೆ ಈಗ ರಾಜು ಅವ್ರಿಗೆ ಧ್ಯಾನದಲ್ಲಿ ತುಂಬಾ ವಿಚಾರಗಳು ಕಾಣಿಸ್ತಾ ಇದ್ದಾವೆ. ಅದರಲ್ಲಿ ಅವರು ತುಂಬಾ ಅಂದರೆ ಇಂಪಾರ್ಟೆಂಟ್ ವಿಚಾರ ಏನಂದರೆ, ಕರ್ನಾಟಕ ಅಂದರೆ ಉತ್ತರ ಭಾರತ, ದಕ್ಷಿಣ ಭಾರತ ಎರಡು ಪ್ಲೇಟ್ ಏನಿದೆ ಅದು ಒಡೆದು ಕರ್ನಾಟಕ ಆಗ್ಬೋದು, south india ಆಗ್ಬೋದು, ಅದು ಬೇರೆ ರೊಟೇಷನ್ ಆಗಿಬಿಡುತ್ತೆ, ಒಂದು ಸಪ್ರೇಟ್ ಆಗುತ್ತೆ. ಈ ಮುಂದಿಂದು ಉತ್ತರ ಭಾರತ ಮುಳುಗುತ್ತೆ. ಸೊ ಈ ವಿಚಾರ ಅವ್ರಿಗೆ ಕಾಣಿಸಿತ್ತು, ಅದನ್ನು ಹೇಳ್ತಾಯಿದ್ರು. ಅದು ಸದ್ಯಕ್ಕೆ ಈಗಲ್ಲ, ಅದು ತುಂಬ ನಿಧಾನ ಆಗುತ್ತೆ. ಎಲ್ಲ ಟೋಟಲ್ ಪ್ರಳಯಗಳಾದಮೇಲೆ ಏನೆಲ್ಲ ಒಂದಷ್ಟು ಅವಘಡ ಆಗಬೇಕು ಭೂಮಿಯಲ್ಲಿ, ಅದಾದಮೇಲೆ ಲಾಸ್ಟ್ ಸ್ಟೇಜಲ್ಲಿ ಅದು ಅಂತ ಅವ್ರಿಗೆ ತೋರಿಸಿರೋದು ಸ್ವಾಮಿಗಳು. ಸೊ ಆ ವಿಚಾರ ಹೇಳ್ತಾಯಿದ್ರು. ಅದ್ರ ಜೊತೆಯಲ್ಲೇ ಕೆಲವೊಂದಷ್ಟು ಆಗಿರೋ ಘಟನೆಗಳ ಬಗ್ಗೆ ಮಾತಾಡಿದ್ದೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.